ಗುಣಕ್ಕೆ ಸಿಕ್ಕಿದ ಫಲ. ನೀತಿ ಕಥೆಗಳು. ಗುಣಕ್ಕೆ ಸಿಕ್ಕಿದ ಫಲ ಎನ್ನುವಂಥ ಕಥೆಯನ್ನು ನಿನಗೆ ನಾನು ಹೇಳುತ್ತೇನೆ. ಸರಿ, ಹೇಳು. ನನಗೆ ನೀತಿ ಕಥೆಗಳು ಅಂದರೆ ತುಂಬ ಇಷ್ಟ. ರಾಮು ಹಳ್ಳಿಯ ಒಬ್ಬ ಬಡ ಹುಡುಗ, ಹತ್ತು ವರ್ಷ ಪ್ರಾಯದವನು. ಅವನ ಹಳ್ಳಿಯಿಂದ ಸ್ವಲ್ಪ ದೂರದ ಪಕ್ಕದ ಊರಿನ ಶಾಲೆಗೆ ಹೋಗುತ್ತಿದ್ದನು. ಅವನ ತಾಯಿ ತಂದೆ ಕೂಲಿ ಕೆಲಸ ಮಾಡಿ ಜೀವಿಸುತ್ತಿದ್ದರು. ಇವನು ವಿದ್ಯೆ ಕಲಿತು ಜಾಣನಾಗಿ ಒಳ್ಳೆಯ ಪದವಿ ಗಳಿಸಬೇಕು, ದೊಡ್ಡ ಆಫೀಸರ್ನಾಗಬೇಕು ಎಂದು ಬಯಸಿ ವಿದ್ಯಾಭ್ಯಾಸಕ್ಕೆ ಏನೆಂದೂ ತೊಂದರೆಯಾಗದಂತೆ ನೋಡಿಕೊಳ್ಳುತ್ತಿದ್ದರು. ರಾಮು ಕೂಡ ಅಷ್ಟೇ, ಹೆತ್ತವರ ಕಷ್ಟ ತಿಳಿದು ಅವರ ಆಸೆಯಂತೆ ಚೆನ್ನಾಗಿ ಓದುತ್ತಿದ್ದನು. ಜೊತೆಗೆ ಮನೆ ಕೆಲಸಗಳನ್ನು ಮಾಡುತ್ತಿದ್ದನು. ದಿನ ಬೆಳಗ್ಗೆ ಗಂಜಿ ಊಟ ಮಾಡಿ ಶಾಲೆಗೆ ಹೊರಟು ಸಂಜೆ ಮನೆಗೆ ಬರುತ್ತಿದ್ದನು. ಇದು ಕೆಲವು ವರ್ಷಗಳ ಹಿಂದೆ ನಡೆದ ಕತೆ. ಈಗ ಈಗೆಲ್ಲ ಶಾಲೆಯಲ್ಲಿ ಮಧ್ಯಾಹ್ನದ ಊಟದ ಭಾಗ್ಯ, ಹಾಲು, ಮೊಟ್ಟೆ ಭಾಗ್ಯಗಳು ಇರ್ತಿತ್ತು. ಆಗಿನ ಕಾಲದಲ್ಲಿ ಇದು ಏನು ಕೂಡ ಇರಲಿಲ್ಲ. ಹೌದು, ಅವತ್ತಿನ ಕಾಲದಲ್ಲಿ ಏನೂ ಇರಲಿಲ್ಲ ಅಂತೆ. ಬಡವರಿಗೆ ಉಚಿತ ಅಕ್ಕಿ ಭಾಗ್ಯವು ಕೂಡ ಅವಾಗ ಇರಲಿಲ್ಲ. ಭಾನುವಾರ ಮತ್ತು ರಜಾ ದಿನಗಳಲ್ಲಿ ರಾಮು ಕೂಡ ತಾಯಿ ತಂದೆಯ ಜೊತೆಗೆ ಕೆಲಸ ಮಾಡುತ್ತಿದ್ದನು. ಸಿಕ್ಕಿದ ಸಂಬಳವನ್ನು ಹೆತ್ತವರಿಗೆ ನೀಡ್ತಾ ಇದ್ದ. ಓ ಹೌದಾ, ಒಳ್ಳೆಯ ಹುಡುಗ. ಯಾವುದೇ ಕೆಟ್ಟ ಚಾಳಿಗೆ ಬೀಳದೆ, ದುಂದು ವೆಚ್ಚ ಮಾಡದೆ, ಸಿಕ್ಕಿದ್ದೇನಿದೆ ಅದರಲ್ಲಿಯೇ ತೃಪ್ತಿಯಿಂದ ಜೀವನವನ್ನು ಸಾಗಿಸುತ್ತಿದ್ದರು. ಹೌದಾ? ರಾಮುವಿಗೆ ಮಾವಿನ ಹಣ್ಣು ಎಂದರೆ ಪಂಚಪ್ರಾಣ. ನನಗೂ ನನಗೂ ಮಾವಿನ ಹಣ್ಣು ಅಂದರೆ ಪಂಚಪ್ರಾಣ.
ಸರಿ, ಆದರೆ ರಾಮುವಿಗೆ ಉತ್ತಮ ತಳಿಯ ಹಣ್ಣುಗಳನ್ನು ಕೊಂಡು ತಿನ್ನುವಷ್ಟು ಶಕ್ತಿ ಇರಲಿಲ್ಲ. ಬೇರೆಯವರ ತೋಟದ ಮರಗಳಿಗೆ ಕಲ್ಲು ಹೊಡೆಯುವುದಾಗಲಿ ಕದ್ದು ತಿನ್ನುವುದಾಗಲಿ ಅವನಿಗೆ ಇಷ್ಟ ಇಲ್ಲ. ಧನಿಗಳ ಮನೆಯಲ್ಲಿ ಅಪರೂಪಕ್ಕೆ ಹಣ್ಣು ಕೊಟ್ಟರೆ ಅದನ್ನು ಪ್ರೀತಿಯಿಂದ ಸಂತೋಷದಿಂದ ತಿನ್ನುತ್ತಾ ಇದ್ದ. ನಯ ವಿನಯದಿಂದ ಕೂಡಿದ ಅವನೆಂದರೆ ಧನಿಗಳ ಮನೆಯವರಿಗೂ ಕೂಡ ತುಂಬ ಪ್ರೀತಿ ಇತ್ತು. ನಂಬಿಕೆಯ ಹುಡುಗ ಎಂದು ಒಳ್ಳೆಯ ಅಭಿಪ್ರಾಯವಿತ್ತು. <laughs> ನನ್ನ ಹಾಗೆ ನಾನು ಕೂಡ ಒಳ್ಳೆಯ ಹುಡುಗ. ಸರಿ, ಎಂದಿನಂತೆ ಮಾವಿನ ಹಣ್ಣಿನ ಕಾಲ ಮತ್ತೊಮ್ಮೆ ಬಂತು. ಈ ಬಾರಿ ಫಸಲು ಚೆನ್ನಾಗಿ ಬಂದು ಮರಗಳಲ್ಲಿ ಹಣ್ಣುಗಳೇ ತುಂಬಿ ಕಾಣ್ತಾ ಇದ್ದವು. ಆದರೆ ಉತ್ತಮ ಜಾತಿಯ ಹಣ್ಣುಗಳನ್ನು ತಿನ್ನುವ ಭಾಗ್ಯ ಎಲ್ಲರಿಗೂ ಇರುವುದಿಲ್ಲ ಅಲ್ಲವೇ? ಹೌದು, ಉತ್ತಮ ಜಾತಿಯ ಹಣ್ಣುಗಳು ಸಿಗ್ಬೇಕು ಅಂತಾದ್ರೆ ನಾವು ಪೇಟೆಗೆ ಹೋಗಿ ಅಲ್ಲಿ ದುಡ್ಡು ಕೊಟ್ಟು ತರಬೇಕಾಗ್ತದೆ. ಆದರೆ ರಾಮು ಶಾಲೆಗೆ ಹೋಗುವ ರಸ್ತೆಯ ಬದಿಯಲ್ಲೊಂದು ಮಾವಿನ ಒಂದು ತೋಟ ಇತ್ತು. ಅಲ್ಲಿಯೂ ಕೂಡ ಒಳ್ಳೆಯ ರಸಪುರಿ, ಬಾದಾಮಿ ಮಾವಿನ ಹಣ್ಣು, ಬೇರೆ ಬೇರೆ ತರದ ಹಣ್ಣುಗಳು ಇತ್ತು. ಒಂದು ದಿನ ರಾಮುವಿಗೆ ಆಸೆ ತಡೆಯಲಾಗ್ಲಿಲ್ಲ. ತೋಟದ ಗೇಟಿನ ಬಳಿ ಮರಗಳನ್ನು ನೋಡ್ತಾ ತುಂಬ ಹೊತ್ತು ಅಲ್ಲಿಯೇ ಇದ್ದ. ಅಲ್ಲಿ ಕಾವಲಿನವನಾಗಲಿ ಯಜಮಾನನಾಗಲಿ ಯಾರೂ ಇರಲಿಲ್ಲ. ಆದರೂ ರಾಮು ಒಳಗೆ ಹೋಗಿ ಹಣ್ಣು ಕೇಳದೆ ಸುಮ್ಮನೆ ನೋಡ್ತಾನೇ ನಿಲ್ತಾ ಇದ್ದ. ಎರಡು ಮೂರು ದಿನ ಹೀಗೆ ಕಳೆದವು, ಯಾರು ಕಂಡು ಬರಲಿಲ್ಲ. ಇವನಾಗಿಯೇ ಕದ್ದು ಕೊಯ್ದು ಕೂಡ ತಿನ್ನಲಿಲ್ಲ. ನಾಲ್ಕನೇ ದಿನವೂ ರಾಮು ಗೇಟಿನ ಬಳಿ ನಿಂತಾಗ ಒಬ್ಬರು ತೋಟದೊಳಗಿನಿಂದ ಬಂದರು. ಹೌದಾ, ಏನ್ ಹೇಳಿದ್ರವರು ತೋಟದ ಒಳಗಿನಿಂದ ಬಂದು? ಅವರು ಹೇಳಿದರು, ಏನಪ್ಪ ಹುಡುಗ, ಯಾರು ನೀನು, ಏನ್ ಬೇಕಿತ್ತು ನಿನಗೆ, ಇಲ್ಲೇಕೆ ನಿಂತಿದ್ದೀಯಾ ಅಂತ ಕೇಳಿದ್ರು. ಅದಕ್ಕೆ ನಾನೊಬ್ಬ ಬಡ ಹುಡುಗ ಸರ್, ಮಾವಿನ ಹಣ್ಣು ಅಂದರೆ ನನಗೆ ತುಂಬ ಪ್ರೀತಿ. ಯಜಮಾನರು ಸಿಕ್ಕಿದ್ರೆ ಒಂದು ಹಣ್ಣು ಕೊಡಬಹುದೇ ಎಂದು ಕೇಳಲು ಮೊನ್ನೆಯಿಂದ ಕಾಯ್ತಾ ಇದ್ದೆ, ಯಾರು ಕಾಣಲಿಲ್ಲ. ಇಂದು ನೀವು ಸಿಕ್ಕಿದ್ದೀರಿ, ದಯವಿಟ್ಟು ಒಂದು ಹಣ್ಣು ಕೊಡುವಿರಾ?
ಅದರ ಬೆಲೆ ಎಷ್ಟೆಂದು ಹೇಳಿದರೆ ನಾನು ಕೊಡುತ್ತೇನೆ ಎಂದು ರಾಮು ವಿನಯದಿಂದ ಉತ್ತರಿಸಿದ. ಎಷ್ಟು ಒಳ್ಳೆಯ ಹುಡುಗ ರಾಮು! ಅಲ್ಲ ಮರಿ, ನಾಲ್ಕು ದಿನಗಳಲ್ಲಿ ಯಾರೂ ಕಾಣಲಿಲ್ಲ ಎಂದ ಮೇಲೆ ಒಳಗೆ ಬಂದು ನೀನೇ ಏಕೆ ಮಾವಿನ ಹಣ್ಣು ಕೇಳಲಿಲ್ಲ? ಕೇಳಬಹುದಿತ್ತಲ್ಲ, ಯಾರಿಗೂ ಗೊತ್ತಾಗುತ್ತಿರಲಿಲ್ಲ ಎಂದು ಪರೀಕ್ಷಿಸಲು ಅವರು ಕೇಳಿದ್ರು. ಅದಕ್ಕೆ ರಾಮು.